Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಊರಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ನನ್ನ ಕೈ ಹುಷಾರಿಲ್ದಂಗೆ ಆಗೋಯ್ತು, ಸುಸ್ತಾಗೋಯ್ತು. ಚಿನ್ನು ಜೊತೆ ಬೇರೆ ಒಂದಷ್ಟು ಗಲಾಟೆಗಳಾಯಿತು, ಸುಮ್ಮನೆ ಹೋಮ್ವರ್ಕ್ ಬರೆಯಲ್ಲ ಅದು ಇದು ಅಂತ. ಸೊ ಅದಾದಮೇಲೆ ಮೈಂಡ್ ತುಂಬ ಅಪ್ಸೆಟ್ ಆಯಿತು, ಬೇಜಾರಾಯಿತು, ಮಲ್ಕೊಂಡ್ಬಿಟ್ಟೆ. ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತೂ ಕೂಡ JCB ಬಂದಿದೆ. ಅವರಿಗೆ ಟಿಫನ್ ಕೊಟ್ಟು ಕಳಿಸ್ಬೇಕು. ಇವತ್ತೊಂದು 3 to 4 hours ಕೆಲಸ ಆಗುತ್ತೆ, ಮುಗಿಸ್ಬಿಟ್ಟು ಬೇರೆಯವ್ರಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಟಿಫನ್ನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಟಿಫನ್ಗೆ. ಅಪ್ಪು ಬೆಳಗ್ಗೆ 7 ಗಂಟೆಗೆ JCB ಅವ್ರು ಬಂದಿದ್ದರು ಅಂತೇಳಿ ಹೋದರು. ಇವಾಗ ಟಿಫನ್ ಮಾಡಿಕೊಂಡು ಅಮ್ಮನ ಕೈಲಿ ಕೊಟ್ಟು ಕಳಿಸ್ಬೇಕು. ಅಮ್ಮ ಇವತ್ತು ನೀರು ಬಂದಿದೆ, ಹಾಗಾಗಿ ನೀರು ಹಿಡಿತೈತೆ. ಮಕ್ಕಳವು ಸುಸು ಬಟ್ಟೆಗಳೆಲ್ಲ ಇರ್ತವಲ್ವ, ಸೊ ಅವೆಲ್ಲ ಒಗಿತೈತೆ. ತಂಗಿ ಅಮ್ಮ ಒಕ್ಕೊಟ್ಟಂಗೆ ಒಣಗಾಕ್ತೈತೆ. ದಿಯಾ ಮಲಗವಳೆ. ನನ್ನ ಮಗ ಸ್ಕೂಲ್ಗೆ ಹೋಗ್ತೀನಿ ಅಂತ ಊರಿಗೆ ಮೊದಲೇ ಸ್ಕೂಲ್ಗೆ ಹೋಗೋನೆ 9 ಗಂಟೆಗೇ. ಚಿಕ್ಕ ಮಗ ಅಲ್ಲಿ ದೊಡ್ಡಮ್ಮರ ಮನೆ ಹತ್ರ ಆಟ ಆಡ್ತಾ ಇದ್ದಾನೆ. ಚಾರ್ವಿ ಕೂಡ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ, ಒಂದೇ ಕೂಗ್ತಾ ಇದ್ದಾಳೆ. ಇವಾಗ ಉಪ್ಪಿಟ್ಟು ಕೂಡ ರೆಡಿ ಆಗ್ತಾಯಿದೆ. ಇವಾಗ ರವೆ ಹುಯ್ದ್ಬಿಟ್ಟು ರೆಡಿ ಮಾಡಿಬಿಟ್ಟು ಬಾಕ್ಸಿಗೆ ತುಂಬಿ ಕೊಟ್ಟು ಕಳಿಸಿದ್ರೆ ಆಗೋಯ್ತು. ವಾಟ್ರ್ ಒಂಚೂರು ಪ್ಯೂರಿಫೈ ಮಾಡ್ಕೋಬೇಕು, ಬಿಸಿಲಾದ್ಮೇಲೆ ಮಾಡಬಾರ್ದು ಅಂತ ಹೇಳೋರೆ. ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟೈತೆ ಅಮ್ಮನೆ, ಕ್ಲೀನಾಗಿ ಇಟ್ಕೊಂಡೈತೆ ಅಡುಗೆ ಮನೆಯೆಲ್ಲ. ಇವಾಗ ಬೇಗ ಬೇಗ ಬೇರೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಫ್ರೆಂಡ್ಸ್, ಎಲ್ರದ್ದು ಟಿಫನ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ 11:30 ಆಗಿತ್ತು ಟೈಮು. ಸರಿ ಅಮ್ಮು, ನಾನು ಪಾತ್ರೆ ತೊಳ್ಕೊಡ್ತೀನಿ, ಯಾಕೋ ನನಗೆ ಫುಲ್ಲು ಸುಸ್ತಿತ್ತು, ಅದರಿಂದ ಅಮ್ಮು ನಾನೇ ಪಾತ್ರೆ ಎಲ್ಲ ತೊಳೆದಾಕ್ತೀನಿ, ನೀನು ಪಾಪು ಎದ್ದೇಳ್ತಾಳೆ ಸ್ವಲ್ಪ ನೋಡ್ಕೊ, ಅಮ್ಮ ಹೊಲ್ದತ್ರ ಹೋಗೈತೆ ಅವ್ರಿಗೆ ಊಟ ಎತ್ಕೊಂಡು ಅಂದ್ಬಿಟ್ಟು ಅಮ್ಮ ಪಾತ್ರೆ ತೊಳಿತಾ ಇತ್ತು. ನಾನು ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನ ಒಣಗಾಕ್ಕೊಂಡು ಪಾಪು ನೋಡ್ಕೊಳ್ತಾ ಇದ್ದೆ. ಚಿಕ್ಕವನು ಬಂದು ನಮ್ಮ ದೊಡ್ಡಮ್ಮನ ಮನೆ ಹತ್ರ ಹೋಗಿದ್ದ. ಸರಿ, ಅವನೊಬ್ಬ ದೊಡ್ಡಮ್ಮನ ಮನೆಗೆ ಹೋಯ್ತಂದರೆ ನಮ್ಗೆ ಅಷ್ಟು ಟೆನ್ಷನ್ ಇರಲ್ಲ, ತೀಟೆ ಕಮ್ಮಿ ಕಮ್ಮಿ ಆಗೋಗ್ಬಿಡುತ್ತೆ. ಹಾಗಾಗಿ ಅವಳನ್ನ ನೋಡ್ಕೊತ, ಚಾರ್ವಿ ನೋಡ್ಕೊತ ಕಡಲೆಕಾಯಿ ಒಣಗಿಸ್ತಾ ಇದ್ದೆ. ನಮ್ಮನೆ ಹತ್ರ ಆಚೆ ವೆದರ್ ನೋಡೋದೇ ಒಂಥರ ಚೆನ್ನಾಗಿರುತ್ತೆ, ಒಂಥರ ಆರಾಮ್ ಅನಿಸುತ್ತೆ. ಹಕ್ಕಿ ಪಕ್ಷಿಗಳ ಸೌಂಡು ಇದನ್ನೆಲ್ಲ ಕೇಳ್ತಾ ಇದ್ದರೆ ಒಂಥರ ಏನೋ ಚೆಂದ ಅನಿಸುತ್ತೆ. ಅದಾದಮೇಲೆ ಹೊಲ ಕೂಡ ಅಚ್ಚುಕಟ್ಟು ಮಾಡಿದ್ದು ಹಾಗೆ ಹೋಯಿತು, ಮಧ್ಯಾಹ್ನಕ್ಕೆಲ್ಲ ಮುಗೀತು. ಅದಾದಮೇಲೆ ನಮಗೆ ಅನ್ಎಕ್ಸ್ಪೆಕ್ಟೆಡು ಬೋರು ಪಾಯಿಂಟ್ ಮಾಡಿಸ್ಬೇಕು, ಬೋರ್ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನ್ ಯಾವುದೂ ಕೂಡ ಇರಲಿಲ್ಲ. ಸೊ ಬಟ್ ಅಂದ್ಕೊಳ್ತಾ ಇದ್ದು 6 to 7 ಮಂತ್ಸಿಂದ ಗೃಹ ಪ್ರವೇಶ ಆಗೋದಕ್ಕೆ ಮುಂಚೆಯಿಂದನೂ ಅಂದ್ಕೊಳ್ತಾನೆ ಇದು 1 ಇಯರಿಂದ ಅಂದ್ಕೊಳ್ಳಿ, ನಾವು ಬೋರ್ ಹಾಕಿಸ್ಬೇಕು, ಅಡಿಕೆ ಗಿಡ ಇಕ್ಕಿಸ್ಬೇಕು ಅಂತ. ಬಟ್ ಅದು ಎಲ್ಲದಕ್ಕೂ ಟೈಮ್ ಕೂಡಿ ಬರಬೇಕು ಅಂತಾರಲ್ಲ, ಅದು ನಿಜಾನೇ. ನಾವು ಹೊಲ ಅಚ್ಚುಕಟ್ಟು ಮಾಡಿಸೋದಕ್ಕೆ, ನಮ್ಮದು ಕ್ಲೀನ್ ಮಾಡಿಸಿರೋದಕ್ಕೆ ಎಷ್ಟು ದೊಡ್ಡ ಕಾಣಿಸ್ತಿತ್ತು ಹೊಲ ಅಂದರೆ, ಅದು ಬೆಲೆ ಎಲ್ಲ ಬೆಳ್ಕೊಂಡಿದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ.
ಸರಿ, ಅಪ್ಪು ಹೋಗಿ ಪಾಯಿಂಟ್ ಮಾಡೋರನ್ನ ಕರ್ಕೊಂಡು ಬಂದರು. ಅಪ್ಪು ಮತ್ತು ನಮ್ಮ ಮಾವ ಹೋಗ್ಬಿಟ್ಟು, ಮಾವ ನಮಗೆ ಒಂಥರ ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಊರಲ್ಲಿ ನಮಗೆ ಏನು ಗೊತ್ತಿಲ್ಲ ವ್ಯವಸಾಯದ ಬಗ್ಗೆ. ನನ್ನ ಹಸ್ಬೆಂಡ್ಗೆ ಒಂದು ಒಂದು ನಯಾ ಪೈಸದಷ್ಟು ಕೂಡ ಅವರಿಗೇನು ಗೊತ್ತಿಲ್ಲ. ಸೊ ಹಾಗಿರೋದ್ರಿಂದ ಅಪ್ಪು ಜೊತೆ ಮಾವನೇ ಹೋಗಿ ಬೋರ್ ಪಾಯಿಂಟ್ ಮಾಡೋರನ್ನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ರು. ಕರ್ಕೊಂಡು ಕೂಡ ಬಂದರು. ಅವ್ರು ಬಂದಾದಮೇಲೆ ಅವರು ಹೊಂಗೆ ಕಡ್ಡಿಯಲ್ಲಿ ಪಾಯಿಂಟ್ ಮಾಡೋದು ಬರ್ತಾನೆ ಹೊಂಗೆ ಕಡ್ಡಿ ಕೂಡ ಕಡ್ಕೊಂಡು ಬಂದಿದ್ದರು. ಮನೆ ಹತ್ರ ಸವರ್ಕೊಂಡು ಅವ್ರಿಗೆ ಯಾವ ರೀತಿ ಬೇಕೋ ಕೊಕ್ಕೆ ಮಾಡಿಕೊಂಡು ಎತ್ಕೊಂಡು ಹೊಲ್ದ ಹತ್ರ ಬಂದರು. ನಮ್ಮ ಹೊಲ್ದ ಹತ್ರ ಬಂದರೆ ನೋಡಿ ಎಷ್ಟು ಚೆನ್ನಾಗಿ ವೆದರ್ ಕಾಣುತ್ತೆ. ಹೊಲ್ದ ಹತ್ರನೇ ಬೆಟ್ಟ ಇದೆ, ಎಲ್ಲ ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅಪ್ಪು ಜೊತೆ ನಾನು ಕೂಡ ಬಂದಿದ್ದೆ, ಆದ್ದರಿಂದ ಸ್ವಲ್ಪ ವಿಡಿಯೋಸ್ ತೊಗೊಂಡೆ. ಒಂಥರ ಚೆನ್ನಾಗಿ ಅನಿಸುತ್ತೆ. ಈ ಕಡೆ ಕಾಣಿಸ್ತಿರೋದೆಲ್ಲ ನಮ್ಮ ಮಾವ ಅವ್ರದ್ದು ತೋಟ. ಸುಮ್ಮನೆ ಹಾಗೆ ಸುಮ್ಮನೆ ಸ್ವಲ್ಪ ವಿಡಿಯೋಸ್ ತೊಗೊಂಡೆ. ನಮ್ಮದು ಕಾಯಿ ಸೀಮೆ ಆಗಿರೋದ್ರಿಂದ ಎಲ್ಲ ಕಡೆ ತೆಂಗು, ಅಡಿಕೆ, ಬಾಳೆ ಎಷ್ಟಲಿಂದ ಎಷ್ಟು ದೂರವರೆಗೂ ಝೂಮ್ ಹಾಕಿ ನೋಡಿದ್ರೂ ತೆಂಗಿನ ತೋಟಗಳೇ ಕಾಣುತ್ತೆ, ಅಡಿಕೆ ತೋಟಗಳೇ ಕಾಣುತ್ತೆ. ಅದೇನು ಸ್ವಲ್ಪ ಝೂಮ್ ಹಾಕಿ ವೀಡಿಯೋಸ್ ಕೂಡ ತಗೊಂಡೆ. ಅದಾದಮೇಲೆ ಆ ತಾತ ಎಲ್ಲ ಕಡೆ ಪಾಯಿಂಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಮ್ಮಪ್ಪ ಅವರು ಕೂಡ ಪಾಯಿಂಟ್ ಮಾಡ್ತಾರೆ, ಅಮ್ಮವರು ಅಪ್ಪ ಅವರು ಕೂಡ ಪಾಯಿಂಟ್ ಮಾಡ್ತಾರೆ. ಬಟ್ ಯಾಕೆ ಅಂತ ಒಂದು ಸ್ವಲ್ಪ. ಅದಾದಮೇಲೆ ತಾತ ಕೂಡ ಎಲ್ಲ ಕಡೆ ಸ್ವಲ್ಪ ಹೊಂಗೆ ಕಡ್ಡಿ ಇಟ್ಕೊಂಡು ಚೆಕ್ ಮಾಡ್ಕೊಂಡು ಬರ್ತಾಯಿದ್ರು. ತಾತನ ಜೊತೆ ಅವರು ತುಂಬ ದೂರದಿಂದ ಬಂದಿರೋದು ತಾತ. ಅವರು ಮುಂಚೆ ಚೆನ್ನಾಗಿದ್ರಂತೆ, ಇವಾಗೇನೋ ಹಾರ್ಟ್ ಆಪ್ರೇಷನ್ ಆಗಿ ಶಕ್ತಿ ಇಲ್ಲ ಮಗ ಅಂತ ಹೇಳ್ತಾಯಿದ್ರು. ಹಂಗಾಗಿ ಮಾವ ಮತ್ತು ಹಸ್ಬೆಂಡ್ ಅವ್ರ ಜೊತೆನೇ ಇದ್ದರು. ಯಾಕೆ ಬೇಕಲ್ವ ನಮ್ಮ ಟೈಮು, ಹಂಗಾಗಿ ನಿಧಾನಕ್ಕೆ ನೋಡ್ಕೊಂಡು ಹೋಗು ತಾತ ಅಂದ್ಬಿಟ್ಟು ನೋಡ್ತಾಯಿದ್ರು. ತಾತ ಎಲ್ಲ ಕಡೆ ಪಾಯಿಂಟ್ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ದು ಕಾಮಿಡಿ ಕೇಳಿ.
ಏನು ಅನ್ಕೊಂಡಿದ್ದೀನಿ ನಮ್ಮ ಅಜ್ಜನ?
ಇಲ್ಲ ಕಣೆ, ನೋಡಲ್ಲಿ.
ಅಲ್ಲೋಡಲ್ಲ, ಅಲ್ಲೈತೆ ನೀರು, ಅಲ್ಲೈತೆ.
ಏ ನೋಡಲ್ಲಿ. ಅದೇ ತಿರ್ಗ್ತಾ ಕಣೆ, ನೋಡಲ್ಲಿ ನಿಜ.
ಅಲ್ಲಿಗೆ ಹೋಗಿ.
ಅಲ್ಲದ.
ನನ್ನ ಯಾಕೆ ನೋಡ್ಕೆ ಮಾಡ್ತಾ ಇದ್ದೀವಿ ಅಜ್ಜ?
ನಿನ್ನೆಲ್ಲ ನೇರ ನೋಡ್ತಾ ಇರೋದು.
ಇಲ್ಲೆಲ್ಲೂ ಹಂಗೆ ಗಿಡವೇ ಇಲ್ವಲ್ಲ.
ನಮ್ದು ಊರಲ್ಲದಲ್ಲ.
ಹ್ಞೂ, 280 ಅಡಿ ಅದೇನೋ.
ಅದಾದಮೇಲೆ ನನ್ನ ಹಸ್ಬೆಂಡು ಇಲ್ಲಿ ನೀರಿದೆ, ಇಲ್ಲಿ ನೀರಿದೆ ಅಂತ ಹೇಳಿ ಕಡ್ಡಿ ಇಟ್ಕೊಂಡು ಸುಮ್ಮನೆ ಅವರೇ ತಿರುಗಿಸೋದು. ನಮ್ಮ ತಾತ ತಿರುಗಿಸ್ತಾ ಇತ್ತಲ್ಲ, ಅದು ನೋಡಿಸ್ಕೊಂಡು ಅವ್ರು ನೀರಿರೋ ಕಡೆ ಅದು ಕಡ್ಡಿ ತಿರುಗುತ್ತೆ. ಬಟ್ ಇವರು ಸುಮ್ಮನೆ ಸುಮ್ಮನೆ ಎಲ್ಲ ಕಡೆ ಇಟ್ಕೊಂಡು ಇಲ್ಲೂ ನೀರೈತೆ, ಇಲ್ಲೂ ನೀರೈತೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ಅವ್ರು ಇನ್ನೊಬ್ಬರು ಬಂದಿದ್ರಲ್ಲ, ಅಣ್ಣ ಹೇಳ್ತಾಯಿದ್ರು, ಆಹಾಹಾ ಎಲ್ಲರಿಗೂ ಬಂದುಬಿಡುತ್ತಾ ಅದು ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲೆಲ್ಲೋ ಒಂದು ಕಡೆ ಪಾಯಿಂಟ್ ಆಯಿತು ಮಧ್ಯ ಹೊಲದಲ್ಲಿ. ಅಲ್ಲಿಗೆ ಗುಂಡಿ ತೆಗೆದ್ಬಿಟ್ಟು ಬ್ಯಾಟೆ ಸೊಪ್ಪು ದೇವ್ರಿಗೆ ಸಮಾನ ಅಂದರೆ ಮೊದಲನೇ ದೇವ್ರಿಗೆ ಸಮಾನ ಅಲ್ಲ, ಮೊದಲನೇ ದೇವರಂತೆ ಬೇಟೆ ಸೊಪ್ಪು. ನಮಗೆ ಗೊತ್ತಿಲ್ಲ, ತಾತ ಹೇಳಿದ್ದು. ಹಂಗಾಗಿ ಹೋಗಪ್ಪ ಒಂದು ಸ್ವಲ್ಪ ಬೇಟೆ ಸೊಪ್ಪು ಮುರ್ಕೊಂಬ, ಅಲ್ಲಿಗೆ ಪಾಯಿಂಟಿಗೆ ಇಕ್ಕಣ, ಒಂದು 5 ರೂಪಾಯಿ ಕಾಯಿನ್ ಇಡು, ಪಾಯಿಂಟಿಗೆ ಕರೆಕ್ಟಾಗಿ ಬೇಟೆ ಸೊಪ್ಪು ಮುರ್ಕೊಂಬ, ಒಂದು ಗೂಟ ಹೊಡೆದ್ಬಿಟ್ಟು ಬೇಟೆ ಸೊಪ್ಪು ಸುತ್ತಲೂ ಇಟ್ಬಿಟ್ಟು ಭಗವಂತಗೆ ಸಮ, ಅದು ಭಗವಂತಂಗೆ ಒಪ್ಪಿಗೆ ಕೊಟ್ಟಂಗೆ ಮುಚ್ಚೋಣ ಅಂತ ಹೇಳಿ ಮುಚ್ಚಿಸಿದ್ರು. ಬೇಟೆ ಸೊಪ್ಪಿಕ್ಕಿ ಮಣ್ಣು ಮುಚ್ಚಿದ್ರು ಪಾಯಿಂಟ್ಗೆ. ಸುಮ್ಮನೆ ಯಾರಾದರೂ ನಮಗೆ ಇದ್ದೇ ಇರ್ತಾರಲ್ವ ಊರ ಕಡೆ, ಸುಮ್ಮನೆ ಅತ್ತಿಂದಿತ್ತ ಅಲ್ಗಾಡ್ಸೋದು ಇನ್ನೇನೋ ಆಗೋದು ಅವೆಲ್ಲ ಬೇಡ ಅಂದ್ಬಿಟ್ಟು ಬೇಟೆ ಸೊಪ್ಪನ್ನ ಇಟ್ಟರು. ಇಟ್ಬಿಟ್ಟು ಮಣ್ಣು ಮುಚ್ತಾಯಿದ್ರು. ನಮ್ಮ ಅಪ್ಪಗೆ ಒಂದು ಎರಡು ಕಡ್ಡಿ ಬೇಟೆ ಸೊಪ್ಪು ತೊಗೊಬಾ ಅಂತ ಕಳಿಸಿದ್ರೆ ಅವರು ಗಿಡಕ್ಕೆ ಗಿಡನೇ ಮುರ್ಕೊಂಡು ಬರ್ತಾರೆ. ಹಾಗೆ ಬೇಟೆ ಸೊಪ್ಪು ಯಾವುದು ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಮತ್ತು ಅವ್ರನ್ನೇ ಕೇಳ್ಕೊಂಡೋಗಿ ಬೇಟೆ ಸೊಪ್ಪು ಕೂಡ ತೊಗೊಂಬಂದು ಇಟ್ಟು ಮಣ್ಣು ಮುಚ್ಚಿ ನಾವು ಊರಿಗೆ ಬೋರ್ನ ಹುಡುಕ್ಲಿಕ್ಕೆ ಅಂತ ಹೋಗಬೇಕಾಗಿತ್ತು. ಸರಿ, ಇನ್ನು ಬೋರ್ನ ಹುಡ್ಕೋಣ ಅಂದರೆ ನಮ್ಮೂರಿಂದ ಒಂದು 25 ಕಿಲೋಮೀಟರ್ಸ್ ಆದರೂ ಹೋಗಬೇಕು. ಇನ್ನು ಹತ್ರದಲ್ಲಿ ಎಲ್ಲೂ ಬೋರ್ ಕೊರೆಯೋ ಗಾಡಿಗಳು ಸಿಗಲ್ಲ. ಹಾಗಾಗಿ ಹೊರಡೋಣ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊಳ್ತಾ ನಿಂತಿದ್ವು. ನಮ್ಮ ಹೊಲದಲ್ಲಿ ಅದು ಒಂದೇ ಪಾಯಿಂಟ್ ಸಿಕ್ಕಿದ್ದು, ಚೆನ್ನಾಗಿರೋ ನೀರ್ದು ಲಾಳ ಇರೋ ಪಾಯಿಂಟು ಅದು ಒಂದೇ ಸಿಕ್ಕಿದ್ದು. ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಸಿಗಲ್ವಂತೆ. ನಮ್ಮ ತಾತ, ಆ ತಾತ ಮಾಡಿದ್ದು ಪಾಯಿಂಟ್ಗೆ ನೋಡಿಕೊಂಡು ಅವರು ಕೂಡ ಕಡ್ಡಿ ತಿರುಗಿಸ್ತಾಯಿದ್ರು. ತಾತ ಮಾಡುತ್ತೆ, ನಮ್ಮಪ್ಪ ಮಾಡುತ್ತೆ ಪಾಯಿಂಟು. ಬಟ್ ಆದ್ರೂ ಸಮಾಧಾನಕ್ಕಾದರೂ ಇವ್ರನ್ನ ಕರ್ಕೊಂಬಂದು ಮಾಡಿಸ್ತಾರೆ. ನಮ್ಮ ತಾತ ಅವರು 2-3 ಬೋರ್ ಹಾಕ್ಸಿರೋದು ಇವ್ರ ಪಾಯಿಂಟಲ್ಲೇ ಅಂತೆ, ನೀರು ಚೆನ್ನಾಗಿ ಸಿಕ್ಕಿತ್ತು. ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ಇವ್ರನ್ನೇ ಕರ್ಕೊಂಡು ಬಂದವು. ಆ ತಾತ ಹೇಳ್ತಾಯಿದ್ರು, ನೀನು ನನ್ನ ಕೈ ಹಿಡ್ಕೊಂಡು ನೋಡಿಬಿಟ್ಟು ನಾನು ಪ್ರೆಗ್ನೆನ್ಸಿ ಜರ್ನಿ ರನ್ ಮಾಡ್ತಾಯಿದ್ದೀನಿ ಅಂತ ಕೂಡ ಹೇಳಿದೆ ತಾತನ ಹತ್ರ. ಆದರೂ ಪರವಾಗಿಲ್ಲ, ಏನಾಗಲ್ಲ, ಇನ್ನೂ ಒಳ್ಳೆಯದೇ ಭೂಮಿ ತಾಯಿಗೆ, ನೀನೇ ಪೂಜೆ ಮಾಡಿ ನೀನೇ ಇಡಿಸು, ಅಂದರೆ ನೀನೇ ಪೂಜೆ ಮಾಡಿ ಮಂತಿಡು ಅಂತ ಇಡಿಸು ಅಂತ ಹೇಳಿದ್ರು. ಅಂದರೆ ನನ್ನ ಹಸ್ಬೆಂಡ್ ಕೈಲಿ ಪೂಜೆ ಮಾಡಿಸ್ಬೇಡ, ಅವನದು ತೂತು ಕೈ ಜಾಸ್ತಿ, ಅವನ ಕೈಲಿ ಏನು ಮಾಡಿದ್ರೂ ಉಳಿಯಲ್ಲ ತೂತು ಕೈ, ಹಂಗಾಗಿ ನೀನೇ ಪೂಜೆ ಮಾಡು ಅಂತ ಹೇಳಿ ನನ್ನ ಕೈಲೇ ಪೂಜೆ ಮಾಡು ಅಂತ ಹೇಳಿ ಮಾತಾಡ್ತಾಯಿದ್ರು. ಅದಾದಮೇಲೆ ಅಪ್ಪು ಬೋರ್ ಕರೀಲಿಕ್ಕೆ ಹೋಗಿದ್ರು. ನಮ್ಮ ಕಡೆ ಏನಾದರೂ ಶುಭ ಕಾರ್ಯ ಶುಭ ಕೆಲಸಗಳನ್ನ ಮಾಡ್ತಾಯಿದ್ರೆ ಅಕ್ಕಪಕ್ಕ ಊರು ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ನಮ್ಮ ಕರ್ತವ್ಯ. ಕರ್ತವ್ಯ ಅನ್ನೋದಕ್ಕಿಂತ ನಮ್ಮ ಕಡೆ ಬೆಳೆಸ್ಕೊಂಬಂದಿರೋದು ದೊಡ್ಡೋರು, ನಮ್ಮ ಹಿರೀಕರು ಬೆಳೆಸ್ಕೊಂಬಂದಿರೋದ್ರಿಂದ ನಾವು ನಮ್ಮೂರಿಂದ ಪಕ್ಕದಲ್ಲಿ ಗುರುಪಾದೇಶ್ವರನ ಗದ್ಗೆ ಅಂತ ಇದೆ, ಗದ್ಗೆಗೆ ಹೋಗಿ ಅವ್ರಿಗೆ ಕೇಳಿದ್ವು. ಅವ್ರು ಹೇಳಿದ್ರು ನಾನು ನಿಂಬೆಹಣ್ಣು ಮತ್ತು ಕಾಯಿ ಕೊಡ್ತೀನಿ ಬನ್ನಿ ಅಂತ ಪೂಜಾರು. ಸರಿ, ಅಲ್ಲಿ ಹೋಗ್ಬಿಟ್ಟು ಕಾಯಿ ಮತ್ತು ನಿಂಬೆಹಣ್ಣು ಇಸ್ಕೊಂಡು ಬರೋಣ, ಹಾಗೆ ಪೂಜೆ ಮಾಡಿಸ್ಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸ್ಕೊಂಡು ಬರಲಿಕ್ಕೆ ಹೋಗಿದ್ದೆ. ಟೈಮಾಗಿ ಹೋಗಿತ್ತು ಫ್ರೆಂಡ್ಸ್. ಆಗಲೇ ನಾವು ಹೋದಾಗಲೇ 5:45 ಆಗೋಗ್ಬಿಟ್ಟಿತ್ತು. ಕತ್ತಲಲ್ಲೇ ಹೋದ್ವು ನಾನು, ನನ್ನ ತಂಗಿ ಮತ್ತು ನನ್ನ ಮಗ. ಹೋಗಿ ಬರೋಷ್ಟೊತ್ತಿಗೆ ಫುಲ್ಲು ಕತ್ತಲಾಗ್ಬಿಟ್ಟಿತ್ತು. ಅಲ್ಲಿಂದ ಬಂದಮೇಲೆ ಅತ್ತೆ ಮತ್ತು ಮಕ್ಕಳು, ಅಮ್ಮಮ್ಮ ಎಲ್ಲರೂ ಬಂದಿದ್ರು ಅಷ್ಟೊತ್ತಿಗಾಗಲೇ. ಇನ್ನು ಮನೇಲಿ ಎಲ್ರಿಗೂ ಅಡುಗೆ ಮಾಡೋಣ, ಬೋರ್ ಬರುತ್ತೆ ಅಂದ್ಬಿಟ್ಟು. ಬೋರು ನಮ್ಮ ಹತ್ರ ಹೇಳಿದ್ದು 9 ಗಂಟೆಗೆ ಬೋರ್ ಬರುತ್ತೆ ಅಂತ, ಬಟ್ ಬೋರ್ ಬಂದಿದ್ದು 2 ಗಂಟೆ ಆಗೋಗಿತ್ತು. ಏನಂದರೆ ಬೇರೆಯವರಲ್ಲಿ ಕೊರಿತಾ ಇತ್ತಂತೆ. ಸರಿ, ಇನ್ನು 9 ಗಂಟೆಗೆ ಬರುತ್ತೆ, ಅವ್ರಿಗೂ ಎಲ್ಲ ಊಟ ಕೊಡಬೇಕಲ್ಲ, ಬೋರ್ನವ್ರಿಗೆಲ್ಲ ನಮ್ಮವರೆಲ್ಲ ಬರ್ತಾರೆ, ಅವ್ರಿಗೆ ಯಾರು ಬಂದವ್ರಿಗೆಲ್ಲ ಊಟಕ್ಕೆ ಕರೆದು ಕೊಡೋಣ ಅಂದ್ಬಿಟ್ಟು ಅತ್ತೆ ಮಕ್ಕಳು ಎಲ್ಲ ಸೇರ್ಕೊಂಡು ಬೇಗ ಬೇಗ ಅಡುಗೆ ಮಾಡ್ತಾಯಿದ್ವು. ಅದಾದಮೇಲೆ ಊರು ಗ್ರಾಮ ದೇವತೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬರಬೇಕಾಗಿತ್ತು. ನಮ್ಮ ದೊಡ್ಡಪ್ಪನ ಕಳಿಸ್ತು, ಹೋಗಿ ಬಂದ್ಬಿಡಪ್ಪ ಸ್ವಲ್ಪ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಅಂದ್ಬಿಟ್ಟು ದೊಡ್ಡಪ್ಪನೇ ಗ್ರಾಮ ದೇವತೆ ದೇವಸ್ಥಾನಕ್ಕೆ, ಕರಿಯಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪೂಜೆ ಎಲ್ಲ ಮಾಡಿಸ್ಕೊಂಡು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ತೀರ್ಥ ಎಲ್ಲ ತೊಗೊಂಡು ಅವರೇ ಬಂದರು. ಬಂದು ಆದಮೇಲೆ ಅಷ್ಟೊತ್ತಿಗಾಗಲೇ ಅತ್ತೆ ಟೊಮೊಟೊ ಸಾಂಬಾರು ರೈಸು ಮಾಡಿದರು. ಇನ್ನು ಅದಾದಮೇಲೆ ನಾನು ವೀಡಿಯೋಸ್ನೇ ತೊಗೊಳ್ಳಿಲ್ಲ. ಬೋರ್ ಬಂದ ಮೇಲೆ ವೀಡಿಯೋಸ್ ತೊಗೊಂಡಿದ್ದು. ಬೋರ್ ಬಂದಾಗಲೇ 2:30 ಆಗೋಗ್ಬಿಟ್ಟಿತ್ತು. ಶುಕ್ರವಾರ ನೆಕ್ಸ್ಟ್ ಡೇ ಶನಿವಾರಕ್ಕೆ ಬಿದ್ದುಬಿಟ್ಟಿತ್ತಾಗಲೇ. ನಾವು ಅಂದ್ಕೊಂಡಿದ್ದು ಶುಕ್ರವಾರನೇ ಬೋರ್ ಇಡ್ಸೋಣ ಒಳ್ಳೇದಾಗತ್ತೆ ಅಂತ. ಬಟ್ ನಾವು ಅಂದ್ಕೊಂಡಿದ್ದೆಲ್ಲ ಆಗಲ್ವಲ್ಲ, ಎಲ್ಲನೂ ಹೆಚ್ಚು ಕಮ್ಮಿ ಆದೇ ಆಗುತ್ತೆ. ಅದಾದಮೇಲೆ ಬೋರ್ ಬಂದಾದಮೇಲೆ ನಾವು ಇನ್ನು ನನ್ನ ಕೈಲೇ ಪೂಜೆ ಮಾಡೋಕ್ಕೆಲ್ಲ ಹೇಳಿದ್ರಲ್ಲ, ಸರಿ ಹೋಗೋಣ ಪೂಜೆ ಮಾಡಲಿಕ್ಕೆ ಅಂದ್ಬಿಟ್ಟು ಅಷ್ಟೊತ್ತು ನೈಟಲ್ಲೇ ನಾನು, ನನ್ನ ತಂಗಿ, ನಮ್ಮಮ್ಮ, ಅಮ್ಮಮ್ಮ ಎಲ್ಲರೂ ಸೇರ್ಕೊಂಡು ಹೋದ್ವಿ. ಅತ್ತೆ ಆಗಲೇ ಮನೆಗೆ ಹೋಗಿ ಮಲಗಿಬಿಟ್ಟಿದ್ರು. ಸರಿ ಇನ್ನು ನಾವೇ ಹೋಗೋಣ ಅಂತ ಹೇಳಿ ಹೋದ್ವು. ಬೋರ್ ಬಂದು ಅವರು ಪಾಯಿಂಟಿಗೆ ಕರೆಕ್ಟಾಗೆ ಸೆಟ್ ಮಾಡಿ ಗಾಡಿ ಕೂರಿಸೋ ಹೊತ್ತಿಗೆ ಏನಿಲ್ಲ ಅಂದರೂ 3 ಗಂಟೆನೇ ಆಗೋಯ್ತು, 3, 3:30 ಆಗೋಯ್ತು. ಅವರು ಪಾಯಿಂಟಿಗೆ ಕರೆಕ್ಟಾಗಿ ಕೂರಿಸ್ಬೇಕಲ್ವ, ಸ್ವಲ್ಪ ಆ ಕಡೆ ಈ ಕಡೆ ಆಗೋಯ್ತು ಅಂದ್ರೂ ನೀರ್ದು ಲಾಳ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ ಊರ ಕಡೆ. ಚೇಂಜ್ ಆಗುತ್ತೆ ಅಂದ್ಬಿಟ್ಟು ಮಾವ ನೋಡಿ ನೋಡಿ ಪಾಯಿಂಟಿಗೆ ಕರೆಕ್ಟಾಗಿ ಕೂರಿಸ್ತಾಯಿದ್ರು. ನಮಗೇನು ಇದರಲ್ಲೆಲ್ಲ ಅಷ್ಟು ಐಡಿಯಾ ಇಲ್ಲ, ನಾವು ಬೋರೆಲ್ಲ ಹಾಕ್ಸಿಲ್ಲ, ನಮ್ಮ ತಾತವ್ರ ಕಾಲದಲ್ಲಿ ಏನೋ ಹಾಕ್ಸಿದ್ರಂತೆ. ಬಟ್ ಆದಮೇಲೆ ನಮ್ಮಪ್ಪನ ಕಾಲಕ್ಕೆ ನಮ್ಮ ಕಾಲಕ್ಕೆ ಏನು ಬೋರೆಲ್ಲ ಹಾಕ್ಸಿಲ್ಲ, ನಮ್ಗೆ ಅಷ್ಟು ಐಡಿಯಾ ಇಲ್ದಿರೋ ಕಾರಣ ಸೊ ಎಲ್ಲನೂ ಮಾವನೇ ಮಾಡಿರೋದು. ಸುಳ್ಳು ಹೇಳ್ಬಾರ್ದು, ತುಂಬ ನಮಗೆ ಹೆಲ್ಪ್ ಮಾಡಿದ್ರು ನಮ್ಮ ಮಾವ.
ಅದಾದಮೇಲೆ ಮಾವನೇ ಎಲ್ಲ ನೋಡಿ ಪಾಯಿಂಟಿಗೆ ಕರೆಕ್ಟಾಗಿ ಅವ್ರಿಗೆ ಪಾಪ ನಿನ್ನೆ ಮಧ್ಯಾಹ್ನದಿಂದನೂ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಆದರೂ ಕೂಡ ಪಾಯಿಂಟಿಗೆ ಕರೆಕ್ಟಾಗಿ ಕೂರಿಸಿ ಅದಾದಮೇಲೆ ಎಷ್ಟೊತ್ತು ಅಂದ್ರೂ ಅದು ಒಂಚೂರು ಕೂಡ ಗ್ಯಾಪು ಹಿಂದೆ ಮುಂದೆ ಆಗದಿರಂಗೆ ಕೂರಿಸ್ಬೇಕು. ನಾವೆಲ್ಲ ಬಂದು ಇನ್ನು ಪೂಜೆ ಮಾಡಲಿಕ್ಕೆ ಎಲ್ಲರೂ ದೂರದಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವು. ನಾನಾಗ್ಬೋದು, ಅಮ್ಮಮ್ಮ ಆಗ್ಬೋದು, ಅಮ್ಮ ಆಗ್ಬೋದು, ತಂಗಿ ಆಗ್ಬೋದು, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ವು. ಮಕ್ಕಳನ್ನ ಮನೆಯಲ್ಲೇ ಕೂಡಾಕ್ಬಿಟ್ಟು ಬಂದಿದ್ದು. ಎಲ್ಲರೂ ನಿದ್ದೆ ಹೋಗಿದ್ರಲ್ಲ, ನನ್ನ ಮಗನ ಕೂಡಾಕ್ಬಿಟ್ಟು ಚಿಕ್ಕ ಮಗನ ನಮ್ಮ ದೊಡ್ಡಮ್ಮನ ಮನೆಗೆ ಕಳಿಸಿ ಮಗಳನ್ನು ನಮ್ಮ ದೊಡ್ಡಮ್ಮನ ಹತ್ರ ಕಳಿಸ್ಬಿಟ್ಟು ಬಂದಿದ್ವು. ನನ್ನ ಮಗ ಮನೆಯಲ್ಲೇ ಮಲಗಿದ್ದ. ಅದಾದಮೇಲೆ ಸರಿ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳಿದ್ರು ಅವರು ಕೂಡ. ಸರಿ, ನಾವಿನ್ನು ತಂದಿದ್ದು ಪೂಜೆ ಸಾಮಾನು ಏನಿತ್ತು ಮತ್ತು ದೇವಸ್ಥಾನದಲ್ಲಿ ಕೊಟ್ಟಿದ್ದು ಕಾಯಿ ನಿಂಬೆಹಣ್ಣೆಲ್ಲ ಏನಿತ್ತು ಅದನ್ನೆಲ್ಲ ತಕ್ಕೊಳ್ತಾ ಇದ್ವು. ಇನ್ನು ಪೂಜೆ ಮಾಡಬೇಕಲ್ವ, ಪೂಜೆ ಮಾಡಿಬಿಟ್ಟು ಮಂತಿಡಿಸ್ಬಿಡೋಣ, ಸುಮ್ಮನೆ ಟೈಮ್ ಹೋಗ್ತಾನೇ ಇರುತ್ತೆ ಅಂದ್ಬಿಟ್ಟು ಅಮ್ಮಮ್ಮ ಫಸ್ಟು ನಾನೇ ಪೂಜೆ ಮಾಡಿದೆ. ಅದಾದಮೇಲೆ ಅಂದರೆ ಅದು ಹೆಂಗೆ ಪೂಜೆ ಮಾಡಬೇಕು ವಿಧ ವಿಧಾನ ಅಂತ ಇರುತ್ತಲ್ವ, ಅದೆಲ್ಲ ಅಪ್ಪ ಹೇಳ್ಕೊಡ್ತಾಯಿದ್ರು ನಮಗೆ. ಅಪ್ಪ ಮತ್ತು ಅಮ್ಮ ಹೇಳ್ಕೊಡ್ತಾಯಿದ್ರು. ಸೂರ್ಯನ ಕಡೆಗೆ ನಿಂತ್ಕೊಂಡು ಪೂಜೆ ಮಾಡು ಅದು ಎಲ್ಲ ಹೇಳ್ಕೊಡ್ತಾಯಿದ್ರು. ನಮಗೇನು ಗೊತ್ತು ಏನು ಗೊತ್ತಿಲ್ಲ ಎಲ್ಲನೂ ಅಮ್ಮಮ್ಮ ಅಪ್ಪ ಹೇಳ್ಕೊಡ್ತಾಯಿದ್ರು. ತಾತ ಅಮ್ಮಮ್ಮ ಅಂದರೆ ಅಮ್ಮವ್ರ ಅಮ್ಮನಿಗೆ ಅಮ್ಮಮ್ಮ ಅಂತೀವಿ, ಅಪ್ಪನಿಗೆ ತಾತನಿಗೆ ಅಪ್ಪ ಅಂತೀವಿ ನಾವು. ಸೊ ಹೇಳ್ಕೊಡ್ತಾಯಿದ್ರು. ಅದಾದಮೇಲೆ ತಂಗಿ ಎಲ್ಲನೂ ಎತ್ಕೊಡ್ತಾಯಿದ್ರು. ಅಪ್ಪ ನೀಟಾಗಿ ಇನ್ನೊಂದು ಸರ್ತಿ, ಅಪ್ಪನಿಗೆ ಭಯ ಅಲ್ವಾ, ಇನ್ನೊಂದು ಸರ್ತಿ ತೆಂಗಿನಕಾಯಲ್ಲಿ ಪಾಯಿಂಟ್ ಮಾಡ್ತಾಯಿದ್ರು. ಅದಾದಮೇಲೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಕೂಡ ಪಾಯಿಂಟ್ ಮಾಡಿದ್ದಾರೆ. ಸರಿ ಇನ್ನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಟೈಮ್ ಆಗೋಗುತ್ತೆ, ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ಮಂತಿಡ್ಸೋಣ ಅಂತ ಹೇಳಿ ಇಡಿಸ್ತಾ ಇದ್ದೀವಿ. ಮೊದಲಿಗೆ ನಾನೇ ಪೂಜೆ ಮಾಡಿದೆ. ನಾನು ಪೂಜೆ ಮಾಡಿದ್ದು ಶಾರ್ಟ್ಸಲ್ಲಿ ಉಳಿದೋಯ್ತು. ಅದಾದಮೇಲೆ ತಂಗಿ, ಅಮ್ಮಮ್ಮ, ಅಪ್ಪ, ಮಾವ ಪೂಜೆ ಮಾಡಿದ್ರೆ ಹೆಂಗೋ ಡೌಟ್ ಇದೆ. ನನ್ನ ಹಸ್ಬೆಂಡ್ ಪೂಜೆ ಮಾಡಲಿಲ್ಲ, ನಾನ್ ವೆಜ್ ತಿಂದಿದ್ದೆ ಬೇಡ ಅಮ್ಮು ಅಂತ ಹೇಳಿದ್ರು. ಅದು ಮಂತಿಡೋ ಟೈಮ್ನಲ್ಲಿ ಭಯ ಬರುತ್ತೆ ಅಂದರೆ ಎಷ್ಟು ಭಯ ಬರುತ್ತೆ ಅಂದರೆ ತುಂಬಾ ಭಯ ಆಗುತ್ತೆ. ನೀರು ಸಿಗುತ್ತೆ ಅಲ್ವಾ ಭಗವಂತ, ನಿಜವಾಗ್ಲೂ ಕೇಳಬಾರ್ದು, ದೇವ್ರನ್ನೆಲ್ಲ ಕೇಳ್ಕೊಬೇಕು, ಅಷ್ಟು ಭಯ ಇರುತ್ತೆ, ಅಷ್ಟು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಎಲೆ ಅಡಿಕೆಗೆ 101 ರೂಪಾಯಿ ಮಂತಿಗೇನೋ ಇಟ್ಟು ಪೂಜೆ ಮಾಡಬೇಕಂತೆ, ಅದು ಇಟ್ಟು ಎಲ್ಲರೂ ಪೂಜೆ ಎಲ್ಲ ಆಯಿತು. ಆದರೂ ಮಂತು ಇಟ್ಟು ಕೊರೆಯೋಕ್ಕೆ ಸ್ಟಾರ್ಟ್ ಆದಮೇಲೆ ಶುರುವಾಗುತ್ತಲ್ಲ ಆ ಭಯ, ಅಪ್ಪ ಭಗವಂತ ಎಷ್ಟು ದೇವ್ರಿರ್ತಾವೋ ಅಷ್ಟು ದೇವ್ರುಗಳ್ನು ಬೇಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮತ್ತು ಪೂಜೆ ಎಲ್ಲ ಮುಗಿಸಿ ಆಚೆ ಬಂದವು. ಎಲ್ಲರಂತೆ ನನಗೂ ಕೂಡ ಒಂದು ಕನಸು ಉಳಿದ್ಬಿಟ್ಟಿತ್ತು. ಅಂದರೆ ನಮ್ಮಪ್ಪ ನಮಗೆ ಅಂತ ಏನೂ ಮಾಡಿಟ್ಟು ಹೋಗಲಿಲ್ಲ, ನಾವು ಅದನ್ನೇ ಕಂಟಿನ್ಯೂ ಮಾಡಬಾರ್ದು, ನನ್ನ ಮಗನಿಗೆ ಅಂತ ನಾವು ನಮ್ಮ ಕೈಯಲ್ಲಾದಷ್ಟು ಮಾಡಿಟ್ಟು ಹೋಗಬೇಕು ಅನ್ನೋದೊಂದು ಕನಸಿತ್ತು.
ಅದರಿಂದ ಬೋರ್ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನ್ ಬಂದಿತ್ತು ನಮಗೆ. ಸೊ ಇಲ್ಲಿ ಪೂಜೆಗೆ ಇಟ್ಟಿದ್ದೆಲ್ಲ ಬೋರ್ ಕೊರಿಯೋರಿಗೆ ಕೊಟ್ಬಿಡ್ಬೇಕಂತೆ ಬಾಳೆಹಣ್ಣೆಲ್ಲ. ಸರಿ ಕೊಟ್ಬಿಟ್ಟು ಮಂತ್ ಕೆಳಗಡೆ ನಾವು ಅಲ್ಲಿ ನಿವಳಿಸ್ಕೊಂಡು ಬಂದಿದ್ದು ದೇವಸ್ಥಾನದಿಂದ ತಂದಿದ್ದು ಕಾಯೆಲ್ಲ ಇತ್ತಲ್ಲ ಅದಿಟ್ಟು ಹಿಂದೆ ಬಂದ್ವಿ. ಬೋರ್ ಕೊರಿಲಿಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟರು. ಎಲ್ಲೋ ಒಂದು ಕಡೆ ಎಷ್ಟು ಖುಷಿ ಇರುತ್ತೋ ಅಷ್ಟೇ ಸಂಕಟ, ಅಷ್ಟೇ ಭಯ. ಏನಪ್ಪ ಭಗವಂತ ನಮ್ಮನ್ನು ಕೈ ಬಿಡಬೇಡ ಅನ್ನೋಷ್ಟು ಭಯ ಸ್ಟಾರ್ಟ್ ಆಗುತ್ತೆ. ಸೇಮ್ ನಮಗೂ ಕೂಡ ಅದೇ ರೀತಿಯೇ ಇತ್ತು. ಅದಾದಮೇಲೆ ನಾನು ಮನೆಗೆ ಹೊರಟು ಬಂದುಬಿಟ್ಟೆ. ನಾನು ಅಲ್ಲಿದ್ದಿಲ್ಲ, ಯಾಕಂದರೆ ಹಕ್ಕಿ ಓಡಾಡ್ತಿರ್ತವೆ, ಸುಮ್ಮನೆ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಕೂತ್ಕೊಳ್ಳಲ್ಲ ಅಂದ್ಬಿಟ್ಟು, ಯಾಕೆ ಒಂದೇ ಸುಮ್ಮನೆ ಇರಲ್ಲ ಅಂದ್ಬಿಟ್ಟು ಮನೆಗೆ ಬಂದುಬಿಟ್ಟೆ ನಾನು. ಅಷ್ಟು ನೈಟಲ್ಲಿ ಏನಕ್ಕಲ್ಲಿ ಇರಬೇಕು ಅಂದ್ಬಿಟ್ಟು. ಆದರೂ ಮನೆಗೆ ಬಂದರೂ ನೆಮ್ಮದಿ ಇಲ್ಲ, ನಿದ್ದೆ ಬರ್ತಾಯಿಲ್ಲ. ಏನಪ್ಪ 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 ಏನಾಯ್ತಪ್ಪ ಒಂಥರ ಟೆನ್ಷನ್ ಇದ್ದೇ ಇರುತ್ತಲ್ವ. ನಮಗೆ ಇದೊಂದು ಕನಸು ಅಂತಲೇ ಹೇಳ್ಬೋದು. ನಾವು ಬೋರ್ ಹಾಕಿಸ್ಬೇಕು, ನಾವು ಬೆಳೆ ಮಾಡಬೇಕು, ಅಡಿಕೆ ಗಿಡ ಇಕ್ಕಬೇಕು. ನಮ್ಮಪ್ಪ ಏನು ನಮಗೆ ಅಂತ ಮಾಡಲಿಲ್ಲ, ಅದನ್ನು ನಾವು ನಮ್ಮ ಜೀವನದಲ್ಲಿ ಈಡೇರಿಸ್ಕೋಬೇಕು ಅನ್ನೋದು ಒಂದು ದೊಡ್ಡ ಕನಸಿತ್ತು ನಮಗೆ. ಕನಸಂದರೆ ಮನೆ ಕಟ್ಟಬೇಕು ಅಂತ ಎಷ್ಟು ಕನ್ಸು ಕಂಡಿದ್ನೋ ಅದೇ ರೀತಿ ಬೋರ್ ಹಾಕಿಸ್ಬೇಕು, ಸಸಿ ಇಡಬೇಕು, ಅಡಿಕೆ ಸಸಿ ಇಡಬೇಕು, ನಾವು ಅಡಿಕೆ ತೋಟ ಮಾಡಬೇಕು, ಎಲ್ಲರಂತೆ ನಾವು ಬದುಕಬೇಕು, ಯಾರಿಗೇನು ಕಮ್ಮಿ ಇಲ್ಲ ಅನ್ನಂಗೆ ಬದುಕಬೇಕು, ನಮ್ಮಮ್ಮನ್ನ ಯಾರ ಮುಂದೆ ಚೀಪ್ ಮಾಡೋಕ್ಕೆ ಬಿಡಬಾರ್ದು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು ನನಗೂ ನನ್ನ ಗಂಡನಿಗೂ. ಯಾವತ್ತೂ ನಮ್ಮಮ್ಮನ ನಾವು ಕೊಳ್ಳಾಗಕ್ಕೆ ಬಿಟ್ಟಿಲ್ಲ, ಯಾರ ಮುಂದೆ ಕಮ್ಮಿ ಅಯ್ಯೇ ಇವರ ಅನ್ನೋ ಥರ ನಮ್ಮಮ್ಮನ ಯಾವತ್ತೂ ನಾವು ಮಾಡಿಲ್ಲ. ಅದರಿಂದ ಅದೇ ಒಂದು ಇದರಲ್ಲಿ ಅಪ್ಪುಗೆ ನಾನು ಯಾವಾಗೂ ಹೇಳ್ತಿರ್ತಿದ್ದೆ, ಅಪ್ಪು ನಾವು ಎಲ್ಲರಂತೆ ಬೋರ್ ಹಾಕಿಸ್ಬೇಕಪ್ಪು, ಅಪ್ಪು ನಾವು ಎಲ್ಲರಂಗೆ ಇರಬೇಕಪ್ಪು, ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕಪ್ಪು, ನಾವು ಅಡಿಕೆ ತೋಟ ಮಾಡಬೇಕಪ್ಪು, ಅಡಿಕೆ ಬೆಳಿಬೇಕಪ್ಪು ನಾವೂ ಅಂತ ಯಾವಾಗೋ ಹೇಳಿದ ಮಾತು ಅಪ್ಪು. ಬಟ್ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಿಜವಾಗ್ಲೂ ನಾನು ಬೋರ್ ಹಾಕಿಸ್ಲಿಕ್ಕೆ ಊರಿಗೆ ಕರ್ಕೊಂಡು ಹೋಗ್ತಾವ್ರೆ ಬೆಂಗಳೂರಿಂದ, ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನೋ ಯಾವಾಗಲೂ ಪ್ರತಿ ಸರ್ತಿ ಕರ್ಕೊಂಡು ಹೋದಂಗೆ ಕರ್ಕೊಂಡು ಹೋಗ್ತಾವ್ರೆ ಅನ್ನೋ ಇದರಲ್ಲೇ ನಾನು ಬೆಂಗಳೂರಿಗೆ ಬಂದಿದ್ದು. ಬಟ್ ಇಲ್ಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ಒಂಥರ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇದೆಲ್ಲ ಇಷ್ಟು ಆಟೋಮೆಟಿಕ್ಕಾಗಿ ಆಗುತ್ತೆ, ನಮ್ಮಪ್ಪು ನನ್ನ ಕನಸನ್ನೆಲ್ಲ ಈಡೇರಿಸ್ತಾರೆ ಅಂತ. ಇನ್ನೊಂದು ಎಲ್ಲರೂ ಹೇಳ್ತಾರೆ ಲವ್ ಮಾಡಿ ಮದುವೆ ಆದರೆ ಹಾಳಾಗ್ತಾರೆ ಅಂತ. ಹಾಳಾಗ್ತಾರೆ ಎಲ್ಲರೂ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೇ ಇದ್ದರೆ ಹಾಳಾಗ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಇದ್ದವ್ರು ಯಾವತ್ತೂ ಹಾಳಾಗಲ್ಲ. ಅದೇ ರೀತಿ ನಮ್ಮದು ಒಂಥರ ಲೈಫ್ ಚೆನ್ನಾಗೇ ಇದೆ. ಬಟ್ ಅದಾದಮೇಲೆ ಬೆಳಗ್ಗಿನ ಜಾವ 6 ಗಂಟೆಗೆ ನನಗೆ ಫೋನ್ ಬಂತು, ನೀರು ಬಿದ್ದಿದೆ 1.5 ಇಂಚು ಅಂತ. ಹಾಗಾಗಿದ್ದು ಖುಷಿಗೆ ನನಗೆ ಅದು ಹೇಳ್ಕೊಳಕ್ಕಾಗಿಲ್ಲ, ಅಷ್ಟು ಖುಷಿಯಾಗೋಯಿತು. 350 ಅಡಿಗೆ 1.5 ಇಂಚು ನೀರು ಸಿಕ್ತು. ಸರಿ ಖುಷಿಯಲ್ಲಿ ಎದ್ದು ಬೆಳಗ್ಗೆನೇ ಎಲ್ರಿಗೂ ಟಿಫನ್ ಪ್ರಿಪೇರ್ ಮಾಡಿಕೊಂಡು ಹೊಲಕ್ಕೆ ಎತ್ಕೊಂಡು ಹೋದೆ ನಾನು ಟಿಫನ್ ಎತ್ಕೊಂಡು.
ಮಕ್ಕಳನ್ನ ಕರ್ಕೊಂಡು ನೀರು ಎತ್ಕೊಂಡು ಟಿಫನ್ ಎತ್ಕೊಂಡು ಹೊಲಕ್ಕೆ ಹೋದೆ. ಒಂಥರ ಎಲ್ಲೋ ಒಂದು ಕಡೆ ಖುಷಿ. ಅದಾದಮೇಲೆ 350 ಅಡಿಗೆ ನೀರು ಸಿಕ್ಕಿದ್ದು, 700 ಅಡಿಗಾದರೂ ಮತ್ತೆ ನೀರಿಲ್ಲ, ಅದೇ ನೀರೇ. ಆಮೇಲೆ ಇನ್ನೂ ಒಂದು ಕಡೆ ಟೆನ್ಷನು, ಇದೇನಪ್ಪ 350 ಅಡಿಗೆ ಗಂಗಮ್ಮ ತಾಯಿ ಸಿಕ್ಬಿಟ್ಟು ನಮಗೆ, ಅದಾದಮೇಲೆ ಏನಪ್ಪ ಹಿಂಗಾಯ್ತಲ್ಲ ಅಂತ ಎಲ್ಲೋ ಒಂದು ಕಡೆ ಕೊರತೆ. ಆದ್ರೂ ಭಗವಂತ ಇದ್ದಾರೆ, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಮಗೂ ಭಗವಂತ ಕೆಟ್ಟದ್ದು ಮಾಡಲ್ಲ ಅನ್ನೋ ಇದರಲ್ಲಿ ಬಂದೆ ಹೊಲ್ದತ್ರ. ಬಂದು ಎಲ್ರಿಗೂ ಟಿಫನ್ ಕೊಟ್ಟು ಸ್ವಲ್ಪ ಹೊತ್ತು ಸಮಾಧಾನವಾಗಿ ಕುತ್ಕೊಬಿಟ್ಟಿದ್ದೆ. ನೋಡಿ, ಅಷ್ಟ್ರ ಮೇಲೆ ನೀರು ಬರ್ತಾಯಿಲ್ಲ, ಇಷ್ಟೇ ನೀರು, 1.5 ಇಂಚು ನೀರೇ ಬರ್ತಾಯಿದ್ದಿದ್ದು. 2 ಗಂಟೆ ಆಯಿತು, 3 ಗಂಟೆ ಆಯಿತು, ಮಧ್ಯಾಹ್ನ 3 ಗಂಟೆ ಆದರೂ ಅದೇ 1.5 ಇಂಚು ನೀರು 850 ಅಡಿ ಆದ್ರೂ ನೀರು ಜಾಸ್ತಿ ಆಗಲೇ ಇಲ್ಲ. ಸಾಯಂಕಾಲ 9 ಗಂಟೆ ಆಯಿತು, ಸ್ವಲ್ಪ ಹೊತ್ತು ಕೊರಿಯೋದು ಕೂಡ ನಿಲ್ಲಿಸಿದ್ವು ನಾವು. ಅದಾದಮೇಲೆ ರಾತ್ರಿ 9 ಗಂಟೆ ಆದ್ರೂ ಅದೇ 1.5 ಇಂಚು ನೀರು, 1050 ಅಡಿಗೆ ಹೋದ್ರೂ 1.5 ಇಂಚು ನೀರೇ ಸಿಕ್ಕಿದ್ದು ನಮಗೆ. ಆದರೂ ಎಲ್ಲೋ ಒಂದು ಕಡೆ ಬೇಜಾರು, ಭಗವಂತ ನಾವು ಯಾರಿಗೂ ಏನೂ ಮಾಡಿಲ್ಲ, ನಮಗೆ ಯಾಕೆ, ನಂದು ಇದ್ದಿದ್ದಿದ್ದು ಒಂದೇ ಕನಸು, ಮನೆ ಕಟ್ಟಬೇಕು ಅನ್ನೋ ಕನಸನ್ನ ಅಷ್ಟು ಅಚ್ಚುಕಟ್ಟಾಗಿ ಈಡೇರಿಸ್ಕೊಟ್ಟೆ ನನಗೆ. ಈಗ ಇದ್ದಿದ್ದಿದ್ದು ಒಂದೇ ಕನಸು, ಇನ್ನು ಬೋರ್ ಹಾಕ್ಸಿ ಅಡಿಕೆ ಸಸಿ ನೆಡಬೇಕು, 4 ಜನದಂತೆ ನಾವು ಬದುಕಬೇಕು, ನಾವು ಹಿಂಗೆ ಉಳಿಯೋದು ಬೇಡ ಅನ್ನೋದು ಇದೊಂದೇ ಕನಸಿದ್ದು. ಯಾಕೆ ಭಗವಂತ ನಮ್ಗೆ ಈ ಥರ ಮಾಡಿದೆ ಅಂತ ಹೇಳಿ ಕೊರತೆ ಸ್ಟಾರ್ಟ್ ಆಯಿತು. ಅಳು ಬರ್ತಿತ್ತು ನನಗೆ. ಹತ್ಕೊಂಡು ಸುಮ್ಮನೆ ಬೇಜಾರು ಮಾಡಿಕೊಂಡು ರಾತ್ರಿ 9 ಗಂಟೆವರೆಗೂ ಸುಮ್ಮನೆ ಕೂತ್ಕೊಬಿಟ್ವು. ಮತ್ತು ಎಲ್ಲರಿಗೂ ಮನಸ್ಸೇನಂತ, ಸಾಕು ಎತ್ತಿಸ್ಬಿಡೋಣ ಬೋರು, ಬೇಡ 1.5 ಇಂಚು ಸಿಕ್ಕಿದೆಯಲ್ಲ, 1 ಎಕರೆ ಜಮೀನಿಗೆ ಹೊಡ್ಕೊಳಕ್ಕೆ ಮಸ್ತಾಗುತ್ತೆ ಅಂತ. ಇನ್ನೊಂದು ಕಡೆ ಮನಸ್ಸು ಇನ್ನೊಂದು 2 ಲೆಂತ್ ಬಿಡಿಸೋಣ, ಎಲ್ಲಾದರೂ ನೀರು ಬರುತ್ತೇನೋ ಅಂತ. ಆಮೇಲೆ ಬೇಡ, 1050 ಅಡಿ ಆಗೋಯ್ತು, ಇದಕ್ಕೆ 2.5 ಲಕ್ಷ ಗಂಟ ದುಡ್ಡಾಗೋಗ್ಬಿಡುತ್ತೆ, ಸಾಕು ಎತ್ತಿಸ್ಬಿಡೋಣ, ಇದರಲ್ಲಿ ಆಗಿಲ್ಲ ಅಂದರೆ ಇನ್ನೊಂದು ಬೋರ್ ಹಾಕ್ಸೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ರಾತ್ರಿ 9:30ಲಿ ಬೋರ್ನ ನಾವು ಎತ್ತಿಸಿದ್ವು. ಅದಾದಮೇಲೆ ಬೇಜಾರು ಮಾಡಿಕೊಂಡು ಹತ್ಕೊಂಡು ಬೋರ್ ತೆಗ್ಸದೇ ಇರಲಿಲ್ಲ, ನಾನು ಮನೆಗೆ ಬಂದುಬಿಟ್ಟೆ. ನಾವು ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದು ನೋಡಿ, ನನ್ನ ಮಾವ ಮತ್ತು ನನ್ನ ಹಸ್ಬೆಂಡು ಗಟ್ಟಿ ಧೈರ್ಯ ಮಾಡಿ, ನನ್ನ ಹಸ್ಬೆಂಡು ಫುಲ್ ಬೇಜಾರಾಗ್ಬಿಟ್ಟು ಮನೆಗೆ ಬಂದು ಮಲಗಿಬಿಟ್ರು. ಗಟ್ಟಿ ಧೈರ್ಯ ಮಾಡಿಬಿಟ್ಟು ನಮ್ಮ ಮಾವ ಆಯಿತು ಇನ್ನೊಂದು ಬೋರ್ ಹಾಕ್ಸೋಣ ಅಂದ್ಬಿಟ್ಟು, ನಮ್ಮ ಹೊಲದಲ್ಲಿ ಪಾಯಿಂಟ್ ಇಲ್ಲದೆ ಇರೋ ಕಾರಣ ನಮ್ಮ ಮಾವ ಅವ್ರ ಹೊಲದಲ್ಲಿ ಪಕ್ಕದಲ್ಲೇ ಅಲ್ವಾ ಇನ್ನೊಂದು ಕೂಡ ಬೋರ ಹಾಕ್ಸಿದ್ರು. ಭಗವಂತನ ದಯೆ ನೋಡು, ಕೆಟ್ಟದ್ದು ಮಾಡಿಲ್ಲದೆ ಇದ್ದರೆ ಭಗವಂತ ನಮಗೂ ಕೆಟ್ಟದ್ದು ಮಾಡಲ್ಲ ಅಂತಾರಲ್ಲ, ಅದೇ ಸಾಕ್ಷಿ. 4 ಇಂಚು ನೀರು ಕಿತ್ಕೊಂಡು ಹೋಗೋಷ್ಟು ನೀರು ಸಿಕ್ತು. ಇನ್ನು ಬೆಳಗ್ಗೆನೇ ನಾನು ಎದ್ದು ಬೋರ್ ಹತ್ರ ಹೋಗಿದ್ದು, ಒಳ್ಳೆ ನೀರಾಯಿತು. ಎಷ್ಟು ನೀರಂದರೆ ಎರಡು ಬೋರ್ ಹಾಕ್ಸಿದ್ದು ಅಟ್ ಅ ಟೈಮ್ ನಾವು, ಒಳ್ಳೆ ನೀರು ಸಿಕ್ತು. ಗಂಗಮ್ಮ ತಾಯಿ ನಮ್ಮನ್ನು ಕೈ ಬಿಡಲಿಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಕೊರಿಲಿಕ್ಕೆ 3.5 ಲಕ್ಷ ದುಡ್ಡಾದರೂ ಪರವಾಗಿಲ್ಲ, ಒಳ್ಳೆ ನೀರು ಸಿಕ್ತು ಆ ಟೈಮ್ನಲ್ಲಿ. ಅದಾದಮೇಲೆ ತುಂಬ ಖುಷಿನೂ ಆಯಿತು, ಎಲ್ಲೋ ಒಂದು ಕಡೆ ಸಮಾಧಾನವೂ ಸಿಕ್ತು.
ಇದ್ರೆ ಒಂದು ಬೋರಲ್ಲಿ ಗಂಗಮ್ಮ ತಾಯಿ ಕೈ ಬಿಟ್ರು ಇನ್ನೊಂದು ಬೋರಲ್ಲಿ ನೀರು ಸಿಕ್ತು ಅಂತ. ಆ ಬೋರಿಗೆ ನಿಜವಾಗ್ಲೂ ನಾವು ಯಾರೂ ಕೈಯೂ ಮುಗ್ದಿಲ್ಲ, ಹಿಂಗಾಯ್ತಲ್ಲ ಅನ್ನೋ ಬೇಜಾರಿಗೆ ಮನೆಗೆ ಹೋಗಿ ಮಲಗಿರೋದಷ್ಟೇ ಎಲ್ಲರೂ. ನಮ್ಮ ಮಾವ ನಮ್ಮ ತಾತ ಇಬ್ಬರೇ ಇದ್ದಿದ್ದು ಬೋರ್ ಹತ್ರ. ಗಂಗಮ್ಮ ತಾಯಿ ಕೈ ಬಿಟ್ಟಿಲ್ಲ. ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಒಳ್ಳೆ ನೀರೇ ಸಿಕ್ತು. ಅವತ್ತು ಕೂಡ ಟಿಫನ್ ಮಾಡಿಕೊಂಡು ಲೆಮನ್ ರೈಸ್ ಮಾಡಿಕೊಂಡು ಚಿತ್ರಾನ್ನ ಮಾಡ್ಕೊಂಡು ಬಂದೆ. ಎಲ್ಲರೂ ತಿಂದು ನಾನು ಬೇಜಾರು ಮಾಡಿಕೊಂಡೆ ಕೂತಿದ್ದೆ, ಏನಪ್ಪ ನಮ್ಗೆ ಹಿಂಗಾಯಿತು ಮೊದಲನೇ ಬೋರಲ್ಲೇ ಅಂತ. ಬಟ್ ಎರಡನೇ ಬೋರಲ್ಲಿ ಕೈ ಬಿಡಲಿಲ್ಲ, ನಮಗೆ ಒಳ್ಳೆ ನೀರು ಸಿಕ್ತು. ಇನ್ನು ಏನಂದರೆ ಬಡವ್ರ ಮಕ್ಕಳಿಗೆ ಇದೊಂದು ಕನಸಿರುತ್ತೆ. ಹಳ್ಳಿ ಕಡೆ ಮಕ್ಕಳಿಗಾದರೆ ನಾವು ಬೋರ್ ಹಾಕಿಸ್ಬೇಕು ಅನ್ನೋದೊಂದು ಕನಸಿರುತ್ತೆ. ಭಗವಂತ ಯಾವತ್ತೂ ಕೈ ಬಿಡಬೇಡ ದೇವರೇ.